ನೀವು ಕುಡಿಯುವ ಒಂದು ಪೆಗ್ ನಿಮ್ಮ ಭವಿಷ್ಯವನ್ನು ಮುಳುಗಿಸಬಹುದು. ಒಂದು ಪೆಗ್ ಕೈಗೆತ್ತಿಕೊಳ್ಳುವ ಬದಲು ಪುಸ್ತಕ ಕೈಗೆತ್ತಿಕೊಂಡ ಎಷ್ಟೋ ಜನರು ಕಾಲೇಜನ್ನು ಪಾಸ್ ಆಗುವುದಷ್ಟೇ ಅಲ್ಲದೆ IAS, KAS ಕೂಡ ಆಗಿದ್ದಾರೆ. ಹಾಗಾಗಿ ನೀವು ಕಾಲೇಜಿನ ಅವಧಿಯಲ್ಲಿ ಕುಡಿಯುವ ಒಂದು ಪೆಗ್ ನಿಮ್ಮ ಭವಿಷ್ಯವನ್ನು ಮುಳುಗಿಸಬಹುದು. ಹಾಗಾಗಿ ಕಾಲೇಜಿನ ಅವಧಿಯಲ್ಲಿ ಕುಡಿಯುವ ಒಂದು ಪೆಗ್ ತಪ್ಪಿಸಿಕೊಂಡು ಭವಿಷ್ಯವನ್ನು ಕಟ್ಟಿಕೊಳ್ಳಿ. ಕಾಲೇಜು ಇರುವುದು ಕ್ಲಾಸ್ ಮಾಡಲು, ಗ್ಲಾಸ್ ಮಾಡಲು ಅಲ್ಲ. ಕಾಲೇಜಿನಲ್ಲಿ ಕೇವಲ ಕ್ಲಾಸ್ ಮಾತ್ರ, ಗ್ಲಾಸ್ ಬೇಡ. ಕುಡಿಯುವ ತಾತ್ಕಾಲಿಕ ಖುಷಿಗೆ ಭವಿಷ್ಯ ಕಳೆದುಕೊಳ್ಳಬೇಡಿ. ಕುಡಿಯದವನು ಲೈಫಲ್ಲಿ ಸೆಟ್ಲಾಗಿ ಕಾರಿನಲ್ಲಿ ಓಡಾಡ್ತಾನೆ, ಕುಡಿದವನು ಫುಟ್ಪಾತ್ನಲ್ಲಿ ಓಡಾಡ್ತಾನೆ. ಕಾಲೇಜು ಟೈಮ್ ಅಂದರೆ ಅದು ಬದುಕು ಕಟ್ಟಿಕೊಳ್ಳುವ ಟೈಮ್, ಬದುಕನ್ನು ಕಳೆದುಕೊಳ್ಳುವ ಟೈಮ್ ಅಲ್ಲ ಎನ್ನುವುದು ನೆನಪಿರಲಿ. ಹಾಗೆ ಫ್ರೆಂಡ್ಸ್, ಈ SB ಚಾನಲನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.